Hi hello good morning everyone, welcome back to my new vlog. ನಾನು ಯಾಕೋ ಇವಾಗ ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಂದು ಮಧ್ಯಾಹ್ನದಿಂದ ಮಾಡ್ತೀನಿ, ಇಲ್ಲ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಬೆಳಗ್ಗೆ ಬೇಗ ಎದ್ದೇಳ್ತಾನೆ ಇಲ್ಲ. ಈಗ ನಾನು ತುಂಬ ಲೇಟಾಗಿ ಎದ್ದೇಳ್ತಾ ಇದ್ದೀನಿ. ಇವ ನಿನ್ನೆ ಮೊನ್ನೆ ಎಲ್ಲ ಹತ್ತು ಗಂಟೆಗೆ ಎದ್ದ ಎದ್ದೇಳೋದೇ ಆಗ್ಬಿಟ್ಟೈತೆ. ನಾನು ಎದ್ದು ಬರೀ ಎದ್ದಿದ ತಕ್ಷಣ ಕೆಲಸ ಮಾಡೋದೇನೆ, ಫೋನ್ ನೋಡೋದು ಕೂಡ ಕಡಿಮೆ ಆಗಿಬಿಟ್ಟೈತೆ. ಎದ್ದೇಳೋದು, ಕೆಲಸ ಮಾಡೋದು, ಕೆಲಸ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡೋದು. ಸೊ ಇದೇ ರೊಟೀನ್ ಆಗಿಬಿಟ್ಟೈತೆ ನನಗಂತೂ. ಆ್ಯಂಡ್ ಇನ್ನೊಂದು ಬ್ಯಾಕ್ಗ್ರೌಂಡಲ್ಲಿ ಅಲ್ಲಿ ಸ್ಕ್ರೀನ್ ಹಾಕಬೇಕು ಗೈಸ್, ಬಟ್ ಅದು ಅವ್ರ ಓನರ್ ಇನ್ನೂ ತಂದು ಹಾಕ್ಸೇ ಇಲ್ಲ ಅದನ್ನು. ಅಂದರೆ ಏನದು ಪೈಪ್ ಏನೋ ಹಾಕ್ ಹಾಕಿಸ್ಬೇಕು, ಬಟ್ ಹಾಕ್ಸಿಲ್ಲ. ನೋಡ್ತೀವಿ ಇವತ್ತು ಹೆಂಗಿದ್ರು ನಾವೇ ಸ್ವಲ್ಪ ಸಿಟಿಗೆ ಹೋಗಬೇಕು. ನಮಗೇನಾದರೂ ಅದು ಪೈಪ್ ಸಿಕ್ತು ಅಂತಂದರೆ ನಾವೇ ತರ ತಂದು ನಾವೇ ಯಾರನ್ನಾದರೂ ಕಾರ್ಪೆಂಟ್ರನ್ನ ಕರೆಸಿ ಹಾಕೊಂಡು ನಾನೇ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಅದು ಬ್ಯಾಕ್ಗ್ರೌಂಡಲ್ಲಿ ಸ್ಕ್ರೀನ್ ಹಾಕ್ಸಿದ್ರೆ ಸರಿ, ಇಲ್ಲ ಅಂತಂದರೆ ಒಳಗಡೆ ಎಲ್ಲ ಕಾಣಿಸುತ್ತೆ. ಸೊ ಹಾಗಾಗಿ ಸ್ಕ್ರೀನ್ ಹಾಕಬೇಕು. ನಾನೇ ಇವತ್ತು ನೋಡೋಣ, ಹೆಂಗಿದ್ರು ಸಿಟಿಗೆ ಹೋಗಬೇಕು. ಸ್ವಲ್ಪ ರೇಷನ್ಸ್ ಎಲ್ಲ ತರೋದಿದೆ. ಅಂದರೆ ರೈಸ್ ಖಾಲಿಯಾಗಿದೆ, ಅಕ್ಕಿ ಖಾಲಿಯಾಗಿದೆ. ಸೊ ಅಕ್ಕಿನೂ ಕೂಡ ತರಬೇಕು. ಅದಕ್ಕೆ ಅಕ್ಕಿ ತೊಗೊಂಡು ಹಂಗೆ ಕೆಲವೊಂದು ಐಟಮ್ಸ್ ತರಬೇಕು, ಅಂದರೆ ಗ್ರೋಸರೀಸು. ಅಂದರೆ ಆರ್ ಎಮ್ ಸಿಗೆ ಹೋಗ್ಬೇಕು. ಇಲ್ಲಿ ಮುಂಚೆ ಅಲ್ಲಾಗಿದ್ದರೆ ಡಿ ಮಾರ್ಟಿಗೆ ಹೋಗ್ತಿದ್ದೆ, ಬಟ್ ಇಲ್ಲಿ ಆರ್ ಎಮ್ ಸಿಗೆ ಹೋಗಬೇಕು. ಸೊ ಆರ್ ಎಮ್ ಸಿಗೆ ಹೋಗ್ಬಿಟ್ಟು ತರ್ತೀನಲ್ಲ, ಸೊ ಹಂಗೆ ಇನ್ನೂ ಬೇರೆ ಬೇರೆ ಏನೇನೋ ತೊಗೋಬೇಕು. ಹಂಗೆ ನೋಡ್ತೀನಿ, ಇದು ಸಿಕ್ತು ಅಂತಂದರೆ ತೊಗೋತೀನಿ. ಏನು ಗೊತ್ತಾ ಗೈಸ್, ನನಗೆ ಇವಾಗೆಲ್ಲ ನೆನಪಿರುತ್ತೆ ಮನೇಲಿದ್ದಾಗ, ಬಟ್ ನಾನು ಔಟ್ಸೈಡ್ ಹೋದೆ ಅಂತಂದರೆ ವೀಡಿಯೋ ಕಡೆ ಕಾನ್ಸಂಟ್ರೇಟ್ ಇರುತ್ತೆ. ಇಲ್ಲ ನಾನು ಏನು ಏನು ಮೇಯ್ನ್ ತೊಗೊಳಕ್ಕೆ ಹೋಗಿರ್ತೀನಿ ಅದ್ರ ಕಡೆ ನನಗೆ ಜ್ಞಾನ ಇರುತ್ತೆ. ಈ ಕೆಲವೊಂದನ್ನು ಮರ್ತೇ ಬಿಡ್ತೀನಿ. ಎಷ್ಟೊಂದು ಸತಿ ನಾನು ಅದೇ ಮಾಡೋದು, ಅದನ್ನೇ ಸಂಜು ಹೇಳ್ತಾ ಇರ್ತಾನೆ, ಇತ್ತೀಚೆಗೆ ನಿನಗಂತೂ ಮರು ಜಾಸ್ತಿ ಆಗ್ಬಿಟ್ಟೈತೆ ಯೂಟ್ಯೂಬ್ ಓಪನ್ ಮಾಡಿದಾಗ್ಲಿಂದ ಅಂತ ಅಂದ್ಕೊಂಡು ಹೇಳ್ತಾನೆ ಇರ್ತಾನೆ ಯಾವಾಗ್ಲೂ. ಆ್ಯಂಡ್ ಇವಾಗ ನಾನು ಊಟ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಟಿಫನ್ ಏನು ನಾನು ಮಾಡಿಲ್ಲ. ಅಂದರೆ ನೈಟ್ ನಾನು ಸಾರು ಮಾಡಿದ್ನಲ್ಲ, ಸೊ ಇವಾಗ ಅದೇ ಊಟ ಐತೆ. ಬೆಳಗ್ಗೆ ನಾನು ಅಂದರೆ ಸಾಂಬಾರಿತ್ತು, ಸೊ ಅದಕ್ಕೆ ರೊಟ್ಟಿ ಹಾಕ್ಕೊಂಡಿದ್ದೆ ಅಷ್ಟೇ. ಸಂಜು ಹಂಗೆ ಹೋದ, ಅವನೇನು ಟಿಫನ್ ಮಾಡಲಿಲ್ಲ. ಅವ್ರ ಫ್ರೆಂಡ್ ಬಂದಿದ್ರಲ್ಲ, ಸೊ ಅವ್ರನ್ನ ಡ್ರಾಪ್ ಮಾಡಬೇಕು ಅಂತ ಅಂದ್ಕೊಂಡು, ಅಂದರೆ ಬಸ್ ಹತ್ತಿಸ್ಬೇಕು ಅಂತ ಅಂದ್ಕೊಂಡು ಬೇಗ ಹೋದರು. ಸೊ ನಾನು ಇನ್ನೂ ಎದ್ದಿರಲಿಲ್ಲ, ಸಂಜು ಹೊರಡ್ಬೇಕಾದ್ರೆ ನಾನು ಎಬ್ಬಿಸ್ಬಿಟ್ಟು ಹೋಗಿದ್ದು. ಸೊ ಹಾಗಾಗಿ ಸೊ ಹಾಗಾಗಿ ನಾನೇನು ಟಿಫನ್ ಮಾಡಲಿಲ್ಲ. ಇನ್ನು ನಾನು ಅವನಿಗೆ ಮಾಡಲಿಲ್ವಲ್ಲ, ಅಯ್ಯೋ ನನಗೂ ಏನು ಮಾಡಲಿ, ಎಲ್ಲ ಕೆಲಸ ಮುಗಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಇವಾಗ ನಾನು ಅದೇ ಊಟನೇ ಮಾಡ್ತೀನಿ. ಅಂದರೆ ಟಿಫನ್ ಬೆಳಗ್ಗೆ ಎದ್ದು ಒಂದು ರೊಟ್ಟಿ ಹಾಕ್ಕೊಂಡಿದ್ದೆ ಅಷ್ಟೇ, ಅಂದರೆ ರೊಟ್ಟಿ ಹಿಟ್ಟಿತ್ತು ಫ್ರಿಜ್ಜಲ್ಲಿ. ಸೊ ಹಾಗಾಗಿ ಇತ್ತೀಚೆಗೆ ಯಾರಪ್ಪ ಎದ್ದು ಟಿಫನು ಕೂಡ ಮಾಡ್ತಾರೆ ಅನ್ನೋ ತಮಗೆ ಸೋಂಬೇರಿ ಬಿದ್ದೋಗಿದ್ದೀನಿ ನಾನಂತೂ. ಟಿಫನ್ ಯಾರಪ್ಪ ಮಾಡ್ತಾರೆ, ಯಾರಾದರೂ ಮಾಡಿಕೊಟ್ರೆ ಸಾಕು ಅಂತ. ಅದಕ್ಕೆ ಸಂಜೆ ಕೇಳ್ತಾನೆ ಇದ್ದೀನಿ ನಾನು, ನಮ್ಮ ಅಮ್ಮ ಮನೆಗೆ ಹೋಗ್ತೀನಿ, ಒಂದು ಟೂ ಡೇಸ್ ತ್ರೀ ಡೇಸ್ ಇದ್ಬಿಟ್ಟು ಬರ್ತೀನಿ ಅಂತ. ಅದಕ್ಕೆ ಸಂಜೆ ಇಲ್ಲ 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 ನಾನಂತೂ ಕಳ್ಸಲ್ಲ, ಇಲ್ಲೇ ಇರೋ ನೀನು ಅಂತ ಅಂದ್ಕೊಂಡು ಹೇಳ್ತವನೆ. ಏನಂದರೆ ನನಗೆ ಎದ್ದೇಳೋದು ತುಂಬ ಲೇಟ್ ಆಯ್ತೈತೆ ಇತ್ತೀಚೆಗೆ, ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಬೇಗ ಎದ್ದೇಳೋದು ಅಭ್ಯಾಸ ಮಾಡ್ಕೋಬೇಕು. ಅಲಾರಾಮ್ ಇಟ್ಟಿರ್ತೀವಿ, ಬಟ್ ಆದರೂ ಎಚ್ಚರನೇ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ಮೇಲೆ ಅಭ್ಯಾಸ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ, ಅದು ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಈ ಬಿಸಿಲು ಗೈಸ್ ಎಷ್ಟು ಆಟ ಆಡುತ್ತೆ ಅಂತ ಅಂತ ಮಳೆ ಬಂತು ಅಂದ್ಬಿಟ್ಟು ಬಟ್ಟೆ ಎತ್ಕೊಂಬಂದ್ರೆ ಇವತ್ತು ಕೂಡ ಸೇಮ್ ಅದೇ. ಇವಾಗ ನೋಡಿದ್ರೆ ಬಿಸಿಲು ಎಷ್ಟೊಂದು ಬಿಸಿಲು ಬತ್ತೈತೆ.
ಬಟ್ಟೆ ಎಲ್ಲ ತೊಗೊಬಂದು ಇವಾಗಲೂ ಚೇರ್ ಮೇಲೆ ಹಾಕ್ಕೊಂಡಿದ್ದೀನಿ. ಸಂಜುದು ಜೀನ್ಸ್ ಪ್ಯಾಂಟ್ಗಳು ಅದು ಇನ್ನೂ ಒಣಗೇ ಇಲ್ಲ. ಒಂದು ಐದಾರು ಜೀನ್ಸ್ ಪ್ಯಾಂಟ್ಗಳೈತೆ, ಎಲ್ಲ ಅದು ಇನ್ನೂ ಒಣಗೇ ಇಲ್ಲ. ಇವಾಗ ಏನಾದರೂ ಅಕಸ್ಮಾತ್ ತೊಗೊಂಡೋಗಿ ಒಣೆ ಹಾಕ್ತೀನಿ ಅಂತಂದರೆ ಅದು ನಾ ಬಿಸಿಲು ಕೂಡ ನಾಟಕ ಆಡುತ್ತೆ. ತೊಗೊಂಡೋಗಿ ಒಣೆ ಹಾಕ್ತೀನಿ ಅಂತಂದರೆ ಮತ್ತು ಸಡನ್ನಾಗಿ ಮಳೆ ಬಂದುಬಿಡುತ್ತೆ, ಒಣೆ ಹಾಕಿ ಕೆಳಗೆ ಬತ್ತಿದ್ದಂಗೆ. ನನಗಂತೂ ಮೇಲೆ ಹತ್ತಿ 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 ಸುಸ್ತಾಗೋಯ್ತು, ಹತ್ತಿ ಇಳಿದು ಹತ್ತಿ ಇಳಿದು ಮಾಡಿ ಮಾಡಿ. ಸೊ ಇವಾಗ ನಾನು ಊಟ ಮಾಡಬೇಕು. ರೈಸ್ ಇಡ್ತೀನಿ ಇವಾಗ, ರೈಸ್ ಇಟ್ಟು ಊಟ ಮಾಡ್ತೀನಿ. ಊಟ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಅಂದರೆ ಇವತ್ತು ಏನಿಲ್ಲ, ಈ ವ್ಲಾಗು ಸಿಂಪಲ್ ವ್ಲಾಗ್ ಥರನೇ. ಇವತ್ತು ಸ್ವಲ್ಪ ಹೊರಗಡೆ ಹೋಗ್ತೀನಲ್ಲ, ತೋರಿಸ್ತೀನಿ ಏನೇನು ತಗೋತೀನಿ ಅಂತ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ನಮ್ಮನೆ ಏನು ಅಂದರೆ, ನಮ್ಮನೆ ಅಡುಗೆ ಮನೇಲಿ ವಿಂಡೋ ಇದೆಯಲ್ಲ, ಆ ವಿಂಡೋದಲ್ಲಿ ಚಿಕ್ಕ ಗುಬ್ಬಚ್ಚಿ ಅಲ್ಲ, ಅದು ಬೇರೆ ಹಕ್ಕಿ ಯಾವುದೋ, ಅದು ಬಂದು ಬೆಳಗ್ಗೆ ಸಂಜೆ ಬಂದು ಅದು ಬಾಗಿಲು ತಟ್ಟುತ್ತೆ. ಯಾವ ಥರ ಅಂತ ಅದು ಕ್ಲಿಪ್ಪಿಂಗ್ಸ್ ನಾನು ತೊಗೊಂಡಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಫಸ್ಟಿಗೆ ನಾನು ಹೇಳ್ಬಿಡ್ತೀನಿ ಅದು ಹೆಂಗೆ ಅಂತಂದರೆ, ಬಂದು ಹಿಂಗೆ ಅದು ಮೂತಿ ಇರುತ್ತಲ್ಲ, ಅದ್ರಲ್ಲಿ ಹಿಂಗೆ ಹಿಂಗೆ ಕುಟ್ಟುತ್ತೆ. ನಾನು ಏನಾದರೂ ವಿಡಿಯೋ ಮಾಡೋಣ ಅಂತ ಹೋದರೆ ಆರೋಗ್ಬಿಡುತ್ತೆ. ಅದು ಗೊತ್ತು ಕಾಣಿಸುತ್ತೆ ನೈಟ್ ಹೊತ್ತು, ಬೆಳಗ್ಗೆ ಹೊತ್ತು ಮಾತ್ರ ಕಾಣಿಸಲ್ಲ, ಈಚೆಯಿಂದ ನೈ ನಮಗೆ ಮಾತ್ರ ಕಾಣಿಸೋದು. ಹಕ್ಕಿಗೆ ನನ್ಗೆ ಗೊತ್ತಾಗುತ್ತಲ್ಲ ವಿಡಿಯೋ ಮಾಡೋದು. ಸೊ ಅದೇನಾಗುತ್ತೆ, ಅದು ಪುರ್ರಂತ ಆರೇ ಹೋಗುತ್ತೆ. ಆಮೇಲೆ ಮತ್ತೆ ನಾನು ಕ್ಯಾಮ್ರಾ ತೊಗೊಂಡು ಮುಂದಕ್ಕೆ ಹೋದರೆ ಅದು ಮತ್ತೆ ಕುಟ್ ಕುಟ್ಟುತ್ತಾ ಇರುತ್ತೆ. ಕ್ಯಾಮ್ರಾ ತೊಗೊಂಡು ಮುಂದಕ್ಕೆ ಹೋದರೆ ಮತ್ತೆ ಪುರ್ರಂತ ಆರ್ಬಿಡುತ್ತೆ. ಅದು ಇಲ್ಲಿ ಮುಂಚೆ ರೂಮ್ ಇತ್ತಂತಲ್ಲ, ಸೊ ಅದಕ್ಕೆ ಅದು ಅಭ್ಯಾಸ ಮಾಡ್ಕೊಬಿಟ್ಟೈತೆ. ಬೆಳಗ್ಗೆ ಕರೆಕ್ಟ್ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಹಂಗೆ ಕುಟ್ಟುತ್ತಾನೆ ಇರುತ್ತೆ. ನಾನು ಏನಪ್ಪ ಅಂದ್ಕೊಂಡು ಸ್ಟಾರ್ಟಿಂಗ್ ಎದ್ರುಕೊಂಡೋಗ್ಬಿಟ್ಟಿದ್ದೆ. ರೂಮ್ನ ಹೊಡೆದಾಕಿ ಕಟ್ಟಿರೋದು ಇದು. ಅದಕ್ಕೆ ಅದು ಮರಿ ಹಾಕಿತ್ತೋ ಏನೋ, ಅದು ಬಂದು ಬಂದು ಕುಟ್ಟುತ್ತಾ ಕುಟ್ಟುತ್ತಾನೆ ಇರ್ತದೆ. ನಮ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ವೀಡಿಯೋ ಮಾಡಿದ್ದೀನಿ ನೋಡಿ, ಅದಕ್ಕೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸೊ ನಾನೆಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ. ಗೈಸ್, ಅವತ್ತು ಮೊಳಕೆ ಕಾಳು ಸಾರು ಚೆನ್ನಾಗಾಗಿತ್ತು ಅಂತ ನಾನು ಇವತ್ತು ಕೂಡ ಮೊಳಕೆ ಕಟ್ಟಿದ್ದೀನಿ ನೋಡಿ. ಮೊಳಕೆ ಕಾಳು ಕಟ್ಟಿದ್ದೀನಿ ಅಂದರೆ ನೆನ್ನೆ ನೈಟ್ ಉಣಿ ಹಾಕಿದ್ದೆ. ಅವತ್ತು ಸಾರು ಮಾತ್ರ ಮಸ್ತಾಗಿತ್ತು, ಸಕ್ಕತ್ತಾಗಿತ್ತು. ಅದಕ್ಕೇ ಇವಾಗಲೂ ಕೂಡ ಕಟ್ಟಿದ್ದೀನಿ ನಾನು. ಹಿಂಗೆ ಕಟ್ಬಿಟ್ಟು ಫುಲ್ಲು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಅದು ಚೆನ್ನಾಗಿ ಮೊಳಕೆ ಬರಲಿ ಅಂತ. ಗೈಸ್, ನಂದು ಇವಾಗ ಜಸ್ಟ್ ಊಟ ಮುಗೀತು. ನಾನು ಮೊದಲಿನ ಥರ ಮಧ್ಯಾಹ್ನದ ಹೊತ್ತು ಮಲ್ಕೋತಾನೆ ಇಲ್ಲ ಇವಾಗ. ಫಸ್ಟ್ ಮಲ್ಕೋತಿದ್ದೆ. ಏನಂತಂದರೆ ಇವಾಗ ಯಾರಾದರೂ ಸರಿ ಕಾಲ್ ಮಾಡ್ತಾನೆ ಇರ್ತಾರೆ, ಸೊ ಅವ್ರ ಜೊತೆ ಮಾತಾಡ್ತಾನೆ ಇರ್ತೀನಿ. ಹಂಗಾಗಿ ಮಲ್ಕೋತಾ ಇಲ್ಲ ನಾನು. ಟೈಮ್ ಆಲ್ರೆಡಿ ಆಗೇ ಹೋಗುತ್ತೆ. ಆಮೇಲೆ ನಾನು ಲೇಟಾಗಿದ್ದು ಎಲ್ಲ ಕೆಲಸ ಮುಗಿಸಿ ನಾನು ಫೋನ್ ಯಾರ್ದಾದ್ರು ಬಂದೇ ಬರುತ್ತೆ, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇರ್ತೀನಿ. ಆರಾಮ್ಸಾಗಿ ಟೈಮು ಮೂವ್ ಆಗಿ ಮೂವ್ ಆಗ್ತೈತೆ. ಹಾಗಾಗಿ ನಾನು ಮಲ್ಕೋತಾನೆ ಇಲ್ಲ ಮಧ್ಯಾಹ್ನದ ಹೊತ್ತು. ಇವಾಗಲೂ ಕೂಡ ಸಹನ ಜಸ್ಟ್ ಕಾಲ್ ಮಾಡಿದ್ಲು, ಹೇಮನ್ ಕೂಡ ಕಾಲ್ ಮಾಡಿದ್ಲು. ಏನಂತಂದರೆ ಎಲ್ಲ ಊಟಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂದರೆ ಹೇಮ ಬರಲ್ಲ, ಸಹನ ಮತ್ತು ರಕ್ಷಿ ನಾನು.
ಹರ್ಷಿ ಊಟಿಗೆ ಹೋಗೋಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಊಟಿ ಮತ್ತು ಇನ್ನೊಂದು ಗೌಡಗೆರೆಯಲ್ಲಿ ಚಾಮುಂಡೇಶ್ವರಿ ದೇವ್ರಿದೆಯಲ್ಲ, ಅದಕ್ಕೆ ಹೋಗ್ಬೇಕು ಅಂತಲೂ ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡೋಣ ಎಲ್ಲಿಗೆ ಹೋಗ್ತೀವಿ ಅಂತ. ಆ್ಯಂಡ್ ನಾನು ತಲಕಾಡ್ಗೆ ಹೋಗೋಣ ಅಂತ ನಾನು ಹೇಳ್ತಾ ಇದ್ದೀನಿ ಅವ್ರುಗಳಿಗೆ. ಊಟಿಗೆ ಊಟಿಗೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ, ಕರೆಕ್ಟಾಗಿ ಎಲ್ಲ ಪ್ಲ್ಯಾನು ಮಾಡಿದ್ದೀವಿ. ಬಟ್ ಯಾರು ಕೈ ಎತ್ತುತ್ತೀವಿ ಯಾರು ಹೋಯ್ತೀವಿ ಅಂತೇನೂ ಗೊತ್ತಿಲ್ಲ. ಅಂದರೆ ಕಾರ್ ಅವ್ರಿಗೆ ಹೇಳಬೇಕು ಎಷ್ಟಾಗುತ್ತೆ ಏನು ಅಂತೆಲ್ಲ ಅದನ್ನೆಲ್ಲ ಮಾತಾಡ್ಕೋಬೇಕು. ಅದು ಒಂದು ಅಷ್ಟೇ ಮಾಡ್ಕೋಬೇಕಷ್ಟೇ, ಇನ್ನೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಆದರೆ ಹರ್ಷಿ ಡ್ಯೂಟಿಗೆ ಹೋಗ್ತಾಳಲ್ವ, ಸೊ ಅವಳಿಗೂ ಕೂಡ ರಜೆ ಇರೋ ದಿನವೇ ಹೋಗ್ಬೇಕು. ಈಗ ಹೋದರೆ ಹೋದಂಗೆ, ಇನ್ನು ಆಮೇಲೆಲ್ಲ ಹೆಂಗಾಗುತ್ತೋ ಏನೋ. ಹರ್ಷಿ ಮದುವೆ ಆಗಿಬಿಟ್ರೆ ಅವ್ರ ಮನೆಗಳಲ್ಲಿ ಕಳ್ಸೋರು ಸಿಗ್ತಾರೋ ಏನೋ ಎತ್ತೋ ಅಂತ ಒಂದು ನಮಗೆಲ್ಲ ನಮ್ಮ ಫ್ರೆಂಡ್ಸ್ಗೆ ಹಂಗೆಲ್ಲ ಅದೊಂದು ತಲೆಯಲ್ಲಿ ಕುತ್ಕೊಬಿಟ್ಟೈತೆ. ಆ್ಯಂಡ್ ಇನ್ನೊಂದು ನಮಗೆಲ್ಲ ಬೇಬಿ ಆದಮೇಲೆ ನಾವು ಆವಾಗ ಹೋಗೋಕ್ಕಾಗುತ್ತೋ ಹೋಗೋಕ್ಕಾಗಲ್ವೋ, ನಮ್ಮ ಮಕ್ಳುಗಳು ಎಷ್ಟೆಷ್ಟು ಟಾರ್ಚರ್ ಕೊಡುತ್ತೋ ಏನೋ ಅಂತ ಅಂದ್ಕೊಂಡು ಇವಾಗ ಹೋಗ್ಬಿಡೋಣ ಅಂದ್ಬಿಟ್ಟು ಒಂದಷ್ಟು ಪ್ಲೇಸಸ್ನ ಟಿಕ್ ಮಾಡಿಬಿಟ್ಟಿದ್ದೀವಿ ನಾವು. ಅದಕ್ಕೆ ಹೋಗಬೇಕು ಅಂತ ಎಲ್ಲ ಮಾತಾಡಿದ್ದೀವಿ. ನಾನು ಕೂಡ ಸಂಜೆ ಹತ್ರ ಮಾತಾಡಿದ್ದೀನಿ. ಕಾರ್ ಒಂದು ಕನ್ಫರ್ಮೇಷನ್ ಮಾಡ್ಕೊಬಿಟ್ರೆ ಆರಾಮ್ಸಾಗಿ ಹೋಗ್ತಾ ಇರೋದೇನೆ, ಇನ್ನೇನೂ ಇಲ್ಲ ಹಾಗಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೋಡೋಣ ಯಾವಾಗ ಹೋಗ್ತೀವಿ ಅಂತ. ಪ್ಲ್ಯಾನ್ ಏನೋ ಗೈಸ್, ಆರಾಮ್ಸಾಗಿ ಈ ಫ್ರೆಂಡ್ಶಿಪ್ಪಲ್ಲಿ ನಿಮ್ಗೆ ಹಂಗಲ್ಲೂ ಇದ್ದೇ ಇರುತ್ತೆ. ಪ್ಲ್ಯಾನ್ ಏನೋ ಆರಾಮ್ಸಾಗಿ ಮಾಡ್ತಾನೆ ಇರ್ತೀವಿ. ಪ್ಲ್ಯಾನ್ ಅದು ಜಸ್ಟ್ ಪ್ಲ್ಯಾನ್ ಅಲ್ವಾ, ಸೊ ಅದು ಕರೆಕ್ಟಾಗಿ ಕ್ಲಿಯರಾಗಿ ಪ್ಲ್ಯಾನ್ ಆಗುತ್ತೆ. ಬಟ್ ಹೋಗ್ಬೇಕಾದ್ರೆ ಇರೋದು ನಾವು ಬರಲ್ಲ ನೀವು ಬರಲ್ಲ ಅಂದ್ಕೊಂಡು ಯಾರಾದರೂ ಒಬ್ಬರು ಕೈ ಎತ್ತೇ ಎತ್ತುತ್ತಾರೆ. ಆ ಸಿಚುವೇಶನ್ ಕೂಡ ಹಂಗೆ ಹಾಗೆ ಆಗುತ್ತೆ. ನಮ್ಮದ್ರಲ್ಲಿ ಯಾರು ಕೈ ಎತ್ತುತ್ತೀವಿ ಅಂತ ಗೊತ್ತಿಲ್ಲ. ನೋಡೋಣ, ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಹೋಗಿಲ್ಲ ಊಟಿಗೆ, ಹೋಗಬೇಕು ನೋಡೋಣ. ನಾನು ನಾನು ಸಂಜೆಗೆ ಮುಂಚೆನೇ ಹೇಳ್ಬಿಟ್ಟಿದ್ದೀನಿ, ಸಂಜೆ ಹಿಂಗೆಲ್ಲ ಊಟಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ, ನನಗಂತೂ ಬಟ್ಟೆ ಎಲ್ಲ ಕೊಡಿಸ್ಬಿಡು ಅಂತ. ಯಾಕಂತಂದರೆ ಅಲ್ಲೆಲ್ಲ ಫೋಟೋಸ್ ಎಲ್ಲ ಸಖತ್ತಾಗಿ ತೆಗ್ಸ್ಬೋದಲ್ವ, ಸೊ ಹಾಗಾಗಿ ಯಾವ್ದಾದ್ರು ಒಂದು ಬಾಡಿಕಾನ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಊಟಿಗೆ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಅಂದರೆ ಊಟಿಗೆ ಹೋಗ್ತೀನಿ ಅಂತಂದರೆ ಪಕ್ಕ ನಾನು ಏನಾದರೂ ಕೆಲವೊಂದು ಶಾಪಿಂಗ್ ಮಾಡೇ ಮಾಡ್ತೀನಿ, ಆವಾಗ ನಾನು ವೀಡಿಯೋ ತೋರಿಸ್ತೀನಿ. ನೋಡೋಣ. ನನಗೆ ಏನಂತಂದರೆ ಯಾರಾದರೂ ಒಬ್ರು ಕೈ ಎತ್ತೇ ಎತ್ತುತ್ತಾರೆ, ಯಾರು ಎತ್ತುತ್ತಾರೆ ಅಂತ ಕ್ಯೂರಿಯಾಸಿಟಿಯಿಂದ ನಾನು ಅದನ್ನೇ ಹೇಳ್ತಿರ್ತೀನಿ, ಯಾರು ಯಾರು ಕೈ ಎತ್ತುತ್ತೀವಿ ಅಂತ. ನಾಲ್ಕು ಜನದಲ್ಲಿ ಇದ್ದೀವಿ ಈಗ, ಅಂದರೆ ಸಹನ ಅವ್ರ ಅಮ್ಮನೂ ಕೂಡ ಬರ್ತಾರೆ, ಸಹನನ ಮಕ್ಕಳು ಕೂಡ ಬರ್ತಾರೆ. ಹಾಲಿಡೇಸಲ್ಲೇ ಹೋಗೋದು. ಆದರೆ ಸಂಡೇ ಟೈಮಲ್ಲಿ ಹೋದರೆ ಸಂಜು ಮನೇಲಿ ಇರ್ತಾನೆ, ನಂಗೆ ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಅವನು ಒಬ್ಬ ಇರ್ತಾನಲ್ಲ ಅಂತ. ಅವನು ಅವ್ರ ಫ್ರೆಂಡ್ಸ್ನೆಲ್ಲರೂ ಕರ್ಕೊಂಡು ಎಲ್ಲಾದರೂ ಔಟ್ ಸೈಡ್ ಹೋದರೆ ನಾನು ಆರಾಮ್ಸಾಗಿ ಹೋಗಿ ಬಂದುಬಿಡ್ತೀನಿ. ನಮ್ಗೆ ಇವಾಗ ಹೋಗಿ ಇವಾಗ ಹೋದರೆ ಹೋದಂಗೆ ಅದಕ್ಕೆ ಚೆನ್ನಾಗೆಲ್ಲ ಸುತ್ತಬಿಡ್ಬೇಕು. ನಾನು ಅದನ್ನೇ ಹೇಳ್ತಾ ಇರ್ತೀನಿ ನನ್ನ ಫ್ರೆಂಡ್ಸ್ಗೆ, ಯಪ್ಪ ಇವಾಗಾದರೂ ನಡೀರೇ ಹೋಗೋಣ, ಫೋಟೋಸ್ ಗೀಟೋಸ್ ತಗೋ ಬಂದ್ಬಿಡೋಣ, ಫೋಟೋಸ್ ಒಂದು ಉಳ್ಕೊಬಿಡುತ್ತೆ. ಆಮೇಲೆ ಏನಾದರೂ ಪಾಪು ಆದರೆ ನಾನು ಹೆಂಗಾಗ್ಬಿಡ್ತೀನೋ, ನಾನು ಹಿಂಗೆ ಸ್ಲಿಮ್ಮಾಗೇ ಇರ್ತೀನೋ ಇಲ್ವ ದಪ್ಪಕ್ಕಾಗ್ಬಿಡ್ತೀನೋ ಗೊತ್ತಿಲ್ಲ, ನಡೀರೇ ಈಗಲೇ ಹೋಗೋಣ ಅಂತ ನಾನು ಹೇಳ್ತಾನೆ ಇರ್ತೀನಿ ಯಾವಾಗ್ಲೂ. ಅವರು ನೀನೇನು ದಪ್ಪಾಗಲ್ಲ, ನೀನು ಆಗ್ಲಿಂದನೂ ಸಣ್ಣನೇ ಮುಂದಕ್ಕೂ ಸಣ್ಣನೇ, ನೀನು ದಪ್ಪಾಗಲ್ಲ ಅಂತ ಯಾವಾಗಲೂ ಹೇಳ್ತಾ ಇರ್ತಾಳೆ ಸಹನ. ನೋ ನೋಡೋಣ, ಅದಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಹೋದರೆ ತೋರಿಸ್ತೀನಿ, ಇಲ್ಲ ಯಾರಾದರೂ ಒಬ್ರು ಕೈ ಎತ್ತಿದ್ರೆ ಅದನ್ನು ಕೂಡ ಹೇಳ್ತೀನಿ. ಸೊ ಇವಾಗ ಸಂಜೆ ಬಂದಮೇಲೆ ಹೊರಗಡೆ ಹೋಗ್ತೀನಲ್ಲ, ಆವಾಗ ಸಿಗ್ತೀನಿ.
ನಾನು ಹೇಮನ್ ಜೊತೆ ಕಾಲಲ್ಲಿ ಮಾತಾಡ್ತಾ ಮಾತಾಡ್ತಾ ನಾನು ಹಾಗೆ ಮಲ್ಕೊಂಡೇ ಬಿಟ್ಟಿದ್ದೀನಿ, ನನಗೆ ಗೊತ್ತೇ ಇಲ್ಲ. ಆಮೇಲೆ ಮಲ್ಕೊಂಡಿದ್ದೆ. ಇಲ್ಲ ನಮ್ಮನೆ ಮುಂದೆನೇ ಚಿರ್ಮುರಿ ನಿಪ್ಪಟ್ಟು ಮಸಾಲ ಮತ್ತು ಬೇಲ್ಪುರಿ, ಪಾನಿಪುರಿ ಎಲ್ಲ ಬಂತು. ನಂಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಆ ಥರ ಅಂತ. ಮತ್ತು ನಾನು ತಗೊಳ್ಳೋ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಎಲ್ಲ ತೊಗೊಂಡ್ರು ಇಲ್ಲಿ. ಇವ್ರು ಯಾವಾಗಲೂ ರೆಗ್ಯುಲರಾಗಿ ಬರ್ತಾರಂತೆ. ಸೊ ಹಾಗಾಗಿ ಸರಿ, ನಾನು ಇವಾಗ ತಾನು ಎದ್ದಿದ್ದೀನಲ್ಲ, ಏನಾದರೂ ತಿನ್ನೋಣ ಅಂದ್ಬಿಟ್ಟು ನಾನು ಹೋಗಿ ಚಿರ್ಮುರಿ ತೊಗೋತಾ ಇದ್ದೆ. ಚೆನ್ನಾಗಿ ಮಾಡಿದ್ರು ಅವರು. ಟೇಸ್ಟ್ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಅಂದರೆ ಅವಾಗ ತಾನೇ ಎದ್ದಿದ್ನಲ್ಲ, ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಹೋಗಿ ತೊಗೊಂಡೆ. ನಾನು ಇಲ್ಲೇ ಕೆಳಗಡೆ ಏನಾದರೂ ಬರ್ತಾ ಇರುತ್ತೆ ಅಂದರೆ ಹಣ್ಣೆಲ್ಲ, ಬಟ್ ನಾನು ತಗೊಳ್ಳೋಣ ಅಂದ್ಕೊಂಡ್ರೆ ಅವ್ರಿಗೆ ಕ್ಯಾಶೇ ಕೊಡಬೇಕು. ನಾನು ಜಾಸ್ತಿ ಫೋನ್ಪೇ ಯೂಸ್ ಮಾಡ್ತೀನಿ, ಕ್ಯಾಶೆಲ್ಲ ಇಟ್ಕೊಂಡಿರಲ್ಲ ಅವ್ರು. ಹಾಗಾಗಿ ಕ್ಯಾ ಫೋನ್ಪೇ ಇಲ್ಲ ಅಂತಾರಲ್ಲ, ಸೊ ಅದಕ್ಕೆ ನಾನು ಕೆಳಗಡೆ ಹೋಗೋದೇ ಇಲ್ಲ, ಏನೂ ತೊಗೊಳ್ಳೋದು ಇಲ್ಲ.
ಗೈಸ್, ನಾನು ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಮಲ್ಕೊಂಡೇ ಬಿಟ್ಟಿದ್ದೀನಿ. ಇವಾಗ ಎದ್ದು ಸಂಜು ಕಾಲ್ ಮಾಡಿದ್ದೆ. ಸೊ ಹಾಗಾಗಿ ಎದ್ದು ನಾನು ರೆಡಿ ಆಗಿದ್ದೀನಿ ಇವಾಗ. ಅಂದರೆ ಮುಖ ಎಲ್ಲ ತೊಳೆದು ರೆಡಿ ಆಗಿದ್ದೀನಿ. ಸಂಜು ಬಂದು ಬಂದಮೇಲೆ ಹೊರಗಡೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ಇನ್ನೂ ಸಂಜು ಬಂದಿಲ್ಲ, ಆನ್ the way ಇನ್ನೇನು ಬರ್ತಾ ಇದ್ದಾರೆ. ನಾನು ಲೀಸ್ಟ್ ಕೂಡ ಎಲ್ಲ ಮಾಡಿದ್ದೀನಿ, ಅಂದರೆ ರೇಷನ್ಸ್ ತರೋದಕ್ಕೆ ಎಲ್ಲ ಲೀಸ್ಟ್ ಮಾಡಿದ್ದೀನಿ. ಅಂದರೆ ನಾವು ಈಗ ಬರಬೇಕಾದ್ರೆ ರೇಷನ್ ತಂದಿದ್ವಲ್ಲ, ಸೊ ಹಾಗಾಗಿ ಅಷ್ಟೇನು ತರಂಗಿಲ್ಲ, ಸ್ವಲ್ಪನೇ. ಸೊ ಹಾಗಾಗಿ ಲೀಸ್ಟ್ ಮಾಡಿದ್ದೀನಿ, ತೊಗೊಬರಬೇಕು. ಸಂಜು ಬರಲಿ, ಸಂಜು ಬಂದಮೇಲೆ ಹೊರಡ್ತೀನಿ. ಸಂಜು ಬಂದಮೇಲೆ ಹೊರಡ್ಬೇಕಾದ್ರೆ ಸಿಗ್ತೀನಿ.
ಸೊ ಸಂಜು ಬಂದ, ಇವಾಗ ನಾನು ಹೊರಡ್ತಾ ಇದ್ದೀನಿ. ಏನಂತಂದರೆ ಈಚೆ ಫುಲ್ಲು ಕತ್ತಲೆಯಲ್ಲಿ ಲೈಟ್ ಹಾಕಬೇಕು, ಯಾರೂ ಹಾಕೇ ಇಲ್ಲ, ತುಂಬ ಕತ್ತಲೆ ಇದೆ. ಆ್ಯಂಡ್ ಇನ್ನೊಂದು ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಬರಂಗೂ ಕೂಡ ಆಗಿತ್ತು. ಅದಕ್ಕೆ ಸಂಜು ಬೇಗ ಬಾ, ಬೇಗ ಹೋಗಿ ಬೇಗ ಬಂದುಬಿಡೋಣ ಅಂತಂದರು. ಅದಕ್ಕೆ ನಾನು ಜರ್ಕಿನ್ ಹಾಕ್ಕೊಂಡಿದ್ದೀನಿ, ಸಿಕ್ಕಾಪಟ್ಟೆ ಚಳಿ ಮಾತ್ರ. ಇವಾಗ ನಾವು ಆರ್ ಎಮ್ ಸಿ ಹತ್ರ ಬಂದ್ವಿ, ಒಳಗೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಸ್ಟಾರ್ಟಿಂಗೇ ನಾವು ಅಕ್ಕಿ ತೊಗೊಂಡಿದ್ದು, ಸ್ಟಾರ್ಟಿಂಗಲ್ಲಿ ಅಕ್ಕಿ ಕೂಡ ಇರೋದು. ಮುಂದೆನೂ ಕೂಡ ತುಂಬ ಅಂಗಡಿಗಳಿತ್ತು. ನಾವೇನಂತಂದರೆ ಅಕ್ಕಿನ ಬರ್ಬೇಕಾದ್ರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ರೇಷನ್ ತೊಗೊಳ್ಳೋಣ ಅಂತ ಫಸ್ಟು ರೇಷನ್ ತೊಗೊಳ್ಳೋಣ ಅಂತ ಹೋದ್ವಿ ನಾವು. ಅವತ್ತೊಂದು ಸಲ ಭೂಮಿ ಅಕ್ಕ ಕರ್ಕೊಬಂದಿದ್ರು. ಸೊ ನಾನು ಅದೇ ಅಂಗಡಿ ನೋಡ್ತಿದ್ದೆ, ಯಾಕಂದರೆ ಅವ್ರು ಅವತ್ತು ಡಿಸ್ಕೌಂಟ್ ಹಾಕ್ಕೊಟ್ಟಿದ್ರು. ಸೊ ಹಾಗಾಗಿ ಆಮೇಲೆ ನಾವು ಸರಿ ಆಯಿತು, ಅದು ಯಾವುದೋ ಅಂಗಡಿ ಗೊತ್ತಾಗಲಿಲ್ಲ, ನಾನು ತುಂಬ ಅವಾಗಲ್ವ ಬಂದಿದ್ದಿದ್ದು ಅಂತ ಅಂದ್ಬಿಟ್ಟು ನಾನೇ ಬೇರೆ ಅಂಗಡಿಗೆ ಹೋದೆ ತೊಗೊಳ್ಳೋಣ ಅಂತ. ಅಂದರೆ ನಮ್ಮದೇನು ಜಾಸ್ತಿ ಲೀಸ್ಟ್ ಏನು ಇರಲಿಲ್ವಲ್ಲ, ಕಮ್ಮಿ ಅಲ್ವಾ. ಸೊ ಬೇಳೆ ತೊಗೊಳ್ಳೋಣ ಅಂದ್ಬಿಟ್ಟು ಬೇಳೆ ನೋಡ್ತಾಯಿದ್ದೆ, ಚೆನ್ನಾಗಿತ್ತು. ನಾನು ಒಂದು ಕೆ ಜಿ ಬೇಳೆ ತೊಗೊಂಡೆ, ಬೇಳೆ ಹಾಕ್ಸ್ತಾ ಇದ್ದೀನಿ ಇವಾಗ ನಾನು. ಆ್ಯಂಡ್ ನಾನು ಒಂದೊಂದನ್ನೇ ಹಾಕೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಲ್ಲಿ ಕಟ್ಟಿ ಇಟ್ಟಿದ್ದಾರಲ್ಲ, ಸೊ ಅಷ್ಟು ನಾನು ತೊಗೊಂಡಿದ್ದು. ಸಂಜು ಈಚೆ ಫೋನಲ್ಲಿ ಮಾತಾಡ್ತಾ ಇದ್ದ, ಅದಕ್ಕೆ ನಾನು ನಾನು ಹಂಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೆ. ಹಂಗೆ ಸನ್ಪ್ಯೂರ್ ಆಯಿಲ್ ಕೂಡ ತೊಗೊಂಡೆ, ಇತ್ತು ಆಲ್ರೆಡಿ ಇನ್ನೂ ಎರಡು, ನಾನು ಇರಲಿ ಅಂದ್ಬಿಟ್ಟು ಇನ್ನೆರಡು ತೊಗೊಂಡೆ. ಅಂದರೆ ಪದೇ ಪದೇ ಹೋಗೋದಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡು. ಜಾಸ್ತಿ ನಮ್ಮನೆ ಬೇಗ ಖಾಲಿ ಖಾಲಿ ಆಗೋದು ಆಲ್ಮೋಸ್ಟ್ ಬೇಳೆ ಮತ್ತು ಕಡಲೆ ಹಸಿಟ್ಟು, ಅದು ಮಾತ್ರ ಬೇಗ ಖಾಲಿ ಆಗ್ತಾನೆ ಇರುತ್ತೆ. ಆ್ಯಂಡ್ ನಾನು ಈ ಸಲ ಇದು ಹೆಸ್ರು ಕಾಳನ್ನು ಕೂಡ ತೊಗೊಂಡಿದ್ದೀನಿ, ಯಾಕಂತಂದರೆ ಹೆಸ್ರು ಕಾಳನ್ನ ಮೊಳಕೆ ಕಟ್ಟಿ ಸಾಂಬಾರು ಮಾಡೋಣ ಅಂತ. ಅದು ತುಂಬ ತಂಪು, ಸೊ ಹಾಗಾಗಿ ಸಂಜುನೂ ಕೂಡ ಕೆಲಸಕ್ಕೆಲ್ಲ ಹೋಗ್ತಾನಲ್ಲ, ಕೆಲಸದಲ್ಲಿ ಕೆಲವೊಂದು ಅದು ಹೀಟ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಅಂದರೆ ಹೆಸ್ರು ಕಾಳನ್ನ ಸಲಾಡ್ ಥರನೂ ಮಾಡಿಕೊಡೋಣ ಅಂತ. ಆಮೇಲೆ ಇನ್ನೊಂದು ಏನಂದರೆ ಸಂಜೆ ಹೆಸ್ರು ಕಾಳನ್ನ ಕಟ್ಟಿ ನಾನೇನಾದರೂ ಕೊಟ್ಟರೆ ಅಂದರೆ ಆಕೆ ಹಸಿ ಕಾಳನ್ನೇ ತಿಂತಾನೆ, ಯಾಕಂದರೆ ಅದು ಜಿಮ್ಮಿಗೆಲ್ಲ ಹೋದಾಗ ಅದು ಅಭ್ಯಾಸ ಇರುತ್ತಲ್ವ, ತಿಂತಾನೆ. ಸೊ ಹಾಗಾಗಿ ಅದನ್ನು ಮಾಡಿಕೊಡೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಇಲ್ಲಿ ಹಸಿ ಬಟಾಣಿ ಸಿಗಲ್ಲ ಅಂದ್ಬಿಟ್ಟು ಒಣಗಿರೋ ಬಟಾಣಿನೂ ಕೂಡ ತೊಗೊಬಿಟ್ಟಿದ್ದೀನಿ. ಇವಾಗ ಅವ್ರು ಕವರ್ಗೆಲ್ಲ ಹಾಕಿ ಫುಲ್ ಪ್ಯಾಕ್ ಮಾಡ್ತಾಯಿದ್ದಾರೆ.
ಸಂಜು ಕಾಲಲ್ಲಿ ಮಾತಾಡ್ತಿದ್ದ, ಅವನಂತೂ ಎಲ್ಲೆಲ್ಲೂ ಬರೀ ಕಾಲಲ್ಲಿ ಮಾತಾಡೋದೇನೆ. ಸೊ ಬಿಲ್ ಬಂದು ಫೈವ್ ಸೆವೆಂಟಿ ಫೈ ಆಗಿದೆ. ಅಂದರೆ ಅಷ್ಟೇನು ಡಿಸ್ಕೌಂಟ್ಸ್ ಇರಲಿಲ್ಲ, ಅಷ್ಟೇನು ಡಿಸ್ಕೌಂಟ್ ಆಗಲಿಲ್ಲ, ನಾರ್ಮಲ್ ರೇಟೇನೆ. ಸಂಜು ಬಿಲ್ ಬೇ ಪೇ ಮಾಡ್ತಾಯಿದ್ದ. ಸೊ ನಾವು ಅಲ್ಲಿಂದ ಹೊರಟ್ವಿ, ನಾವು ಅಕ್ಕಿ ತಗೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ ಇವಾಗ ನಾವು. ನಾನು ಬೈತಾಯಿದ್ದೆ, ಹತ್ತುತ್ತಾ ಇದ್ದೀನಿ ಇರು, ಇನ್ನೂ ಸ್ಟಾರ್ಟ್ ಮಾಡಬೇಡ, ಬಿದ್ದೋಗ್ಬಿಡ್ತೀನಿ ಆಮೇಲೆ ನಾನು ಅಂತ ಅಂದ್ಕೊಂಡು. ಆಮೇಲೆ ನೀನು ಕಾಣಿಸ್ತಾನೆ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಹಂಗೆ ರೇಗಿಸ್ತಾ ಇದ್ದೆ ನಾನು. ಅವನು ಅಕ್ಕಿ ಎಲ್ಲಿ ತಗೊಳ್ಳೋಣ ನೀನೇ ಹೇಳು ಅಂತ ಅಂತ ಇದ್ದ. ಯಾಕಂತಂದರೆ ಅಕ್ಕಿ ಚೆನ್ನಾಗಿಲ್ಲ ಅಂತಂದರೆ ಆಮೇಲೆ ಸುಮ್ಮನೆ ಅದಕ್ಕೂ ಕ್ಯಾತೆ ತೆಗಿತಾಳೆ ಅಂತ ಅಂದ್ಬಿಟ್ಟು ನೀನೇ ಹೇಳು ಎಲ್ಲಿ ತಗೊಳ್ಳೋಣ ಅಕ್ಕಿ ಅಲ್ಲೇ ತಗೋತೀನಿ ಅಂತ ಅಂದ್ಕೊಂಡು ಅಂತಿದ್ದ ಅವನು. ಅದಕ್ಕೆ ನಾವು ಮುಂಚೆನೇ ಮೊದಲನೇ ಅಂಗಡಿ ನೋಡಿದ್ವಲ್ಲ ಅಲ್ಲೇ ತಗೊಳ್ಳೋಣ ನಡಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ಸೊ ಅಲ್ಲಿಗೇ ಹೋಗ್ತಾ ಇದ್ದೀವಿ ಇವಾಗ ನಾವು, ಅಲ್ಲೇ ತಗೊಳ್ಳೋಣ ಅಂದ್ಕೊಂಡು. ಇವಾಗ ಬಂದು ನಾವು ಅಕ್ಕಿ ತಗೊಳ್ಳೋದಕ್ಕೆ ಏನಂತಂದರೆ ಇಲ್ಲಿ ವೆರೈಟಿ ಅಕ್ಕಿಗಳಿದೆ, ಅಂದರೆ ವೆರೈ ವೆರೈಟಿ ಆಫ್ ರೈಸ್ ಇದೆ, ಎಷ್ಟೊಂದಿದೆ ನೋಡಿ. ನಾನು ಅಲ್ಲಿ ನೋಡಿಬಿಟ್ಟು ಸಂಜು ನಾವು ತಗೊಳ್ಳೋದು ಇಲ್ಲಿ ಎಲ್ಲ ಐತೆ ಸಂಜು ಅಂತ ಅಂದ್ಕೊಂಡು ಈಚೆಯಿಂದನೇ ಅಂತ ಇದ್ದೆ. ಯಾಕಂತಂದರೆ ನಾವು ಈ ಥರ ಗೋಡನ್ ಅಕ್ಕಿ ಗೋಡನ್ಗೆ ಹೋಗಿ ಯಾವಾಗಲೂ ತೊಗೊಂಡಿಲ್ಲ, ನಾವು ನಾರ್ಮಲ್ ಅಂಗಡಿಗಳಲ್ಲೇ ಅಕ್ಕಿ ತೊಗೊಂಡಿರೋದು. ಅವ್ರು ಹೋದ ತಕ್ಷಣ ಯಾವ್ದು ಬೇಕು ಅಂದ್ಕೊಂಡು ಇಲ್ಲಿ ಎಷ್ಟೊಂದು ಇಟ್ಟಿದ್ದಾರೆ. ನಾನು ಅದನ್ನೆಲ್ಲ ನೋಡಿಬಿಟ್ಟು ಯಾವ್ದು ತೊಗೊಳ್ಳೋದು ಅಂತ ನಂಗೆ ಕನ್ಫ್ಯೂಸ್ ಆಯಿತು ಸೀರಿಯಸ್ಲಿ ಫಸ್ಟು ಟೈಮು, ಯಾವ್ದು ತಗೊಳ್ಳಿ ಇಷ್ಟರಲ್ಲಿ ಅಂತ. ನಂಗೆ ಲಾಸ್ಟಲ್ಲಿ ಒಂದಿತ್ತು ಅಕ್ಕಿ, ನಂಗೆ ಅದು ಇಷ್ಟ ಆಯಿತು. ಬಟ್ ಅದೆಷ್ಟು ಏನು ಅಂತ ನಾನು ಕೇಳಲಿಲ್ಲ. ಸಂಜು ಬೇರೆ ಅಕ್ಕಿ ನೋಡ್ತಾ ಇದ್ದ, ನಾನು ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಅವ್ರು ಎಲ್ಲನೂ ಕೂಡ ತೋರಿಸ್ತಾಯಿದ್ರು. ಇದು ಬಾತ್ಗೆ ಅಂತಲೇ ಸಪ್ರೇಟ್ ಅಕ್ಕಿ ಅಂತ. ಸೊ ಅವ್ರು ಅದನ್ನು ಹೇಳ್ತಾಯಿದ್ರು, ವೀಡಿಯೋ ಮಾಡ್ಕೊತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು ಅವರು. ಈ ಕಡೆ ಸೈಡಲ್ಲಿ ಇಟ್ಟಿರೋದೆಲ್ಲ ದೋಸೆ ಇಡ್ಲಿಗೆ, ಮತ್ತು ಅದೇನೋ ಕುಸ್ಲಕ್ಕಿನೋ ಏನೋ ಅಂತಾರದು ಆ ಥರ ಆ ಅಕ್ಕಿ. ಈ ಸೈಡ್ ಇಟ್ಟಿರೋದೆಲ್ಲ ದೋಸೆ ಇಡ್ಲಿ ಮತ್ತು ರೊಟ್ಟಿಗೆ ಅಂತ. ಸೊ ನಾನು ಅಕ್ಕಿ ಒಂದು ಆಲ್ರೆಡಿ ಫೈನಲ್ ಮಾಡಿದೆ ಯಾವುದೋ, ನಾನು ಬೇರೆ ಅಕ್ಕಿ ಕೇಳಿದೆ, ಬಟ್ ಅದು ಇರಲಿಲ್ಲ. ಸೊ ಹಾಗಾಗಿ ನಾವು ಬೇರೆ ಇದು ಅಕ್ಕಿ ಚೆನ್ನಾಗಿದೆ ತೊಗೊಳ್ಳಿ ಅಂತಂದರು. ಸೊ ಇವಾಗ ಬೇರೆ ತೊಗೋತಾ ಇದ್ದೀನಿ. ಅಂದರೆ ಯಾವಾಗಲೂ ಒಂದೇ ಅಕ್ಕಿ ತಿಂದರೆ ಏನು, ಬೇರೆ ಬೇರೆ ಅಕ್ಕಿನೂ ತೊಗೊಳ್ಳೋಣ, ಟೇಸ್ಟ್ ಎಲ್ಲ ನೋಡೋಣ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಬೇರೆ ಸಪ್ರೇಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬೇರೆ ತೊಗೋತಾ ಇದ್ದೀನಿ ಇವಾಗ ನಾವು. ಈಗ ನಾವು ತೊಗೊಂಡು ಹೊರಟ್ವಿ ನಾವು. ಸೊ ಅಲ್ಲಿಂದ ನಾವು ಮೊಟ್ಟೆ ಬೋಂಡ ತೊಗೊಳ್ಳೋಣ ಅಂತ ಹೋದ್ವಿ, ತೊಗೊಂಡು ಹೋಗ್ತಾ ಇದ್ದೀವಿ ಇವಾಗ ನಾವು. ಅಂದರೆ ಅಲ್ಲೇ ಏನು ತಿನ್ನಲಿಲ್ಲ, ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಹಂಗೆ ನಾನು ಅಲ್ಲಿ ಚಿರ್ಮುರಿ ನೋಡಿದೆ, ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಲಿಸ್ ನಿಲ್ಲಿಸಿದ್ದೀನಿ. ಹಂಗೆ ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು. ಚಿರ್ಮುರಿ ನಾನು ಆಲ್ರೆಡಿ ಮನೆ ಹತ್ರ ತಿಂದಿದ್ದೆ. ಸೊ ಹಾಗಾಗಿ ಅದು ಟೇಸ್ಟ್ ಸೇಮ್, ಅವರು ಅಲ್ಲಿ ಅಲ್ಲೇ ಇದ್ದರು, ಟೇಸ್ಟ್ ಚೆನ್ನಾಗಿತ್ತಲ್ಲ, ಅದಕ್ಕೆ ನಾನು ಮತ್ತೆ ಸಂಜು ಚೆನ್ನಾಗಿತ್ತು ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೋತಾ ಇದ್ದೀನಿ. ಅದಕ್ಕೆ ಸಂಜುನೂ ಕೂಡ ಸರಿ ಆಯಿತು ತಗೋ ಅಂತಂದ. ನನಗೆ ಮೊಟ್ಟೆ ಬೋಂಡ ಏನು ಬೇಡ, ನಾನು ಇದನ್ನೇ ತೊಗೋತೀನಿ ಅಂತ ಅಂದ್ಬಿಟ್ಟು ಚಿರ್ಮುರಿ ತೊಗೋತಾ ಇದ್ದೀನಿ. ಆ್ಯಂಡ್ ಹಂಗೆ ನಾನು ಪಾನಿಪುರಿನೂ ಕೂಡ ತಿನ್ನಬೇಕು ಅಂತ ಅನಿಸ್ತಿತ್ತು, ಸೊ ಹಾಗಾಗಿ ಬಂದೆ. ಆ್ಯಂಡ್ ನಾನು ಸಂಜೆಗೆ ನೀನು ಕಾಣಿಸ್ತಾನೆ ಇಲ್ಲ, ನಾನೇ ಕಾಣಿಸ್ತಾ ಇರೋದು ನೋಡಿ, ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡು ಫುಲ್ಲು ಟೀಸ್ ಮಾಡ್ತಾಯಿದ್ದೆ. ಅದಕ್ಕೆ ಅವ್ನು ಏನಿಲ್ಲ ಇರು, ಏನಿಲ್ಲ ಇರು, ಹೆಣ್ಮಕ್ಳು ಚೆನ್ನಾಗಿದ್ರೇ ಅವ್ರಿಗೆ ವ್ಯಾಲ್ಯೂ ಜಾಸ್ತಿ, ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಒಂದು ಕೈ ಮೇಲಿರಬೇಕು, ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರಬೇಕು, ಆವಾಗಲೇ ಪೇರ್ ಚೆನ್ನಾಗಿರೋದು ಅಂದ್ಕೊಂಡು ಏನೇನೇನೇನೋ ಭಾಷಣ ಬಿಗಿತಿದ್ದ. ಆಮೇಲೆ ಹೋದ ಅವನು ಪಾನಿಪುರಿ ತೊಗೊಬರೋದಕ್ಕೆ. ಆಮೇಲೆ ಅವರು ಒಳಗೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಒಳಗೆ ಹೋದೆ, ಪಾನಿಪುರಿ ಹಾಕೋವರೆಗೂ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೆ ಹಂಗೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಾನು ಹೇಳಿದ್ನಲ್ಲ ಹಿಂದಿಯವ್ರು ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿದ್ರು ಅಲ್ಲಿ ಕನ್ನಡನ.
ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ, ಅದು ಕನ್ನಡ ನಾರ್ಮಲ್ ಕನ್ನಡ ಅಲ್ಲ, ಹಳ್ಳಿ ಸೈಡಲ್ಲಿ ಮಾತಾಡ್ತಾರಲ್ಲ, ಯಾಕ್ಲಾ ಹೋಗ್ಲಾ ಬಾರ್ಲಾ ಅಂತ ಅಂದ್ಕೊಂಡು ಆ ಥರ ಮಾತಾಡ್ತಿದ್ರು ಹಿಂದಿಯವ್ರು. ನಂಗೆ ನಿಜವಾಗ್ಲೂ ಶಾಕ್ ಆಯಿತು ನೋಡಿ. ಆ್ಯಂಡ್ ನಾನು ಪಾನಿಪುರಿ ತೊಗೊಂಡೆ, ಪಾನಿಪುರಿಗೆ ಸುಕ್ಕ ಕೂಡ ಕೊಟ್ಟರು. ತಿನ್ಕೊಂಡು ಮನೆಗೆ ಹೋದ್ವಿ ನಾವು.
ನಾವು ಇವಾಗ ಜಸ್ಟ್ ಮನೆಗೆ ಬಂದು ಮನೆಗೆ ಬಂದು ನಾನು ಇವಾಗ ರೈಸ್ ಕಿಟ್ಟಿದ್ದೀನಿ ಊಟ ಮಾಡೋದಕ್ಕೆ. ಮತ್ತು ಸಂಜು ಏನು ತಂದಿದ್ಯಾ? ಬಜ್ ಮೆಣ್ಸಿನ್ಕಾಯಿ ಬಜ್ಜಿನ ಮೊಟ್ಟೆ ಬೋಂಡನ? ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ಮೊಟ್ಟೆ ಬೋಂಡ ಎರಡೂ ತಂದಿದ್ದೀವಿ. ಅಂದರೆ ರೈಸು ಕಮ್ಮಿ ಇಟ್ಟಿದ್ದೀನಿ, ಅಂದರೆ ಇವತ್ತು ಇವತ್ತು ಬೇರೆ ರೈಸ್ ತಂದಿದ್ದೀವಿ. ಅದು ಹೆಂಗಾಗುತ್ತೆ ಏನು ಅಂತ ಚೆಕ್ ಮಾಡ್ತೀವಿ. ಚೆನ್ನಾಗಾದರೆ ಇಟ್ಕೋತೀವಿ, ಇಲ್ಲ ಅಂತಂದರೆ ಅದು ರಿಟರ್ನ್ ರಿಟರ್ನ್ ಇದೆ, ತೊಗೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಬರ್ತೀವಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನನಗೆ ಡಿ ಮಾರ್ಟ್ಕಿನ್ನ ಆರ್ ಎಮ್ ಸಿ ಏನು ನನಗೇನು ಅಷ್ಟೇನು ಅನಿಸ್ಲಿಲ್ಲ. ಯಾಕಂತಂದರೆ ಆರ್ ಎಮ್ ಸಿಲಿ ನಾರ್ಮಲ್ ಎಲ್ಲ ಅಂಗಡಿಲೂ ಪ್ರೈಸ್ ಏನು ಪ್ರೈಸ್ ಇರುತ್ತೆ ಅದೇ ಪ್ರೈಸು ಅನ್ನಂಗೆ ಅನ್ನಿಸ್ತು. ಆರ್ ಎಮ್ ಸಿ ಸ್ವಲ್ಪ ಕಮ್ಮಿಗೆ ಹಾಕೋತಾರೆ ಅಂತಂದರು. ಅವತ್ತು ಭೂಮಿ ಅಕ್ಕನ ಜೊತೆಗೆ ಹೋಗಿದ್ದಾಗ ಹೌದು ನಿಜ ಕಮ್ಮಿಗೆ ಹಾಕ್ಕೊಂಡಿದ್ರು ಅಕ್ಕ ಅಕ್ಕ ತೊಗೊಂಡಾಗ. ಬಟ್ ಈ ಸಲ ನನಗೆ ನಂಗೆ ಫೀಲ್ ಏನು ಆಗಲಿಲ್ಲ, ಅವರೇನೋ ಅಂತ ಡಿಸ್ಕೌಂಟ್ ಏನೂ ಮಾಡಲಿಲ್ಲ. ಬಟ್ ಅವತ್ತು ಅಕ್ಕ ತೊಗೊಂಡಾಗ ಡಿಸ್ಕೌಂಟ್ ಮಾಡಿದರು, ಇವಾಗ ಏನು ಡಿಸ್ಕೌಂಟ್ ಏನೂ ಮಾಡಲಿಲ್ಲ ಅವರು. ಹಂಗಾಗಿ ನನಗೆ ಆರ್ ಎಮ್ ಸಿ ತೊಗೊಳ್ಳೋದು ಒಂದೇ, ಇಲ್ಲಿ ನಾರ್ಮಲ್ ಅಂಗಡಿಗಳಲ್ಲಿ ತೊಗೊಳ್ಳೋದು ಒಂದೇ ಅಂತ ನನಗೆ ಅನಿಸ್ತು. ಸೊ ಹಾಗಾಗಿ ನಾನು ನೆಕ್ಸ್ಟ್ ಟೈಮಿಂದ ಆರ್ ಎಮ್ ಸಿಗೇನು ಹೋಗಲ್ಲ. ಅಂದರೆ ಏನಂದರೆ ಸ್ವಲ್ಪ ಐಟಮ್ಸ್ ಚೆನ್ನಾಗಿರುತ್ತೆ, ಅದು ಎಲ್ಲ ಹೊಸ ಕಾಳುಗಳು, ಕಾಳು ಯಾವುದು ಹುಳ ಇರೋದೇನಿಲ್ಲ, ಕಾಳು ಚೆನ್ನಾಗೈತೆ. ಬಟ್ ಅಕ್ಕಿ ಒಂದು ಇವಾಗ ಹಾಕ್ತೀನಿ, ಚೆನ್ನಾಗಾದರೆ ಇಟ್ಕೋತೀನಿ, ಇಲ್ಲ ಅಂತಂದರೆ ಅದನ್ನು ಕೂಡ ಎಕ್ಸ್ಚೇಂಜ್ ಮಾಡ್ತೀನಿ. ಸೊ ನನಗೆ ಡಿ ಮಾರ್ಟಲ್ಲೇ ಬೆಸ್ಟ್ ಅಂತ ಅನ್ನಿಸ್ತೈತೆ ನನಗೆ ಇವಾಗ, ಯಾಕಂದರೆ ಅಲ್ಲೆಲ್ಲ ಜಾಸ್ತಿ ಆಫರ್ಸ್ ಇರ್ತಿತ್ತು. ಆಮೇಲೆ ನಾನು ರೇಷನ್ಸ್ ಕಮ್ಮಿ ತಂದಿದ್ದೀನಿ, ಯಾಕಂತಂದರೆ ನಾನು ಆಲ್ರೆಡಿ ಬರಬೇಕಾದ್ರೆ ಡಿ ಮಾರ್ಟಿಂದ ತಂದಿದ್ನಲ್ವ, ಸೊ ಹಾಗಾಗಿ ಎಲ್ಲ ಇದೆ. ಹಂಗಾಗಿ ಎಷ್ಟು ಇವಾಗ ಏನೇನು ಬೇಕು ನನಗೆ ಅಂತ ನೋಟ್ ಮಾಡಿದ್ನಲ್ಲ, ಸೊ ಅದನ್ನು ಅಷ್ಟೇ ತಂದಿದ್ದೀನಿ. ಇನ್ನೂ ತರಕಾರಿ ಎಲ್ಲ ತರಬೇಕಿತ್ತು ನಾನು. ನಾವು ಅಕ್ಕಿ ತೊಗೊಬಿಟ್ವಲ್ಲ, ಹಂಗಾಗಿ ಅದೆಲ್ಲೂ ಮಳೆ ಫುಲ್ಲು, ಎಲ್ಲೂ ನಿಲ್ಸೋಕ್ಕಾಗಲ್ಲ, ಆಮೇಲೆ ಜಾಸ್ತಿ ಮಳೆ ಬಂದುಬಿಡುತ್ತೆ ಅಂದ್ಬಿಟ್ಟು ಬಂದುಬಿಟ್ಟು ನಾವು. ಆ್ಯಂಡ್ ಇನ್ನೊಂದು, ನಾನು ಇನ್ನೂ ಒಂದಷ್ಟು ಕೆಲವೊಂದು ಐಟಮ್ಸ್ ತರಬೇಕು ಅಂತ ಅಂತ ಅಂದ್ಕೊಂಡ್ನಲ್ಲ, ಅದು ನಾನೇನು ತರಲಿಲ್ಲ, ಯಾಕಂದರೆ ಅಕ್ಕಿ ತಂದ್ವಲ್ಲ ಅಂತ. ಸೊ ಅದು ಅದೆಲ್ಲ ತರೋದಕ್ಕೆ ನೆಕ್ಸ್ಟ್ ಟೈಮ್ ನಾಳೆ ಯಾವಾಗಲಾದರೂ ಹೋಗ್ತೀನಿ, ಸೊ ಆವಾಗ ತೋರಿಸ್ತೀನಿ. ಸೊ ಇವಾಗ ಏನಿಲ್ಲ, ಊಟ ಮಾಡಿ ಮಲ್ಕೊಳ್ಳೋದೇನೆ. ಸೊ ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.